G M M news Kannada.
Karnataka Dalit Sangharsha Samiti professor B Krishnappa ಸ್ಥಾಪಿತವಾದಂಥ Sidlaghatta taluk ಸಮಿತಿ ವತಿಯಿಂದ ಪತ್ರಿಕಾ ಮತ್ತು ದೃಶ್ಯ ಮಾಧ್ಯಮದ ಮೂಲಕ ಘನ ಸರ್ಕಾರಕ್ಕೆ ತಮ್ಮ ಒತ್ತಾಯವನ್ನು ತಿಳಿಸ್ತಾ, ಈ ಘನ ಸರ್ಕಾರಕ್ಕೆ ನಾವು ತಿಳಿಯಬಯಸುವುದೇನೆಂದರೆ, ಚಿಕ್ಕಬಳ್ಳಾಪುರ ಜಿಲ್ಲೆ ಬರಪೀಡಿತ ಬರಡು ಜಿಲ್ಲೆಯಾಗಿದ್ದು, ಆ ಜಿಲ್ಲೆಯ ಶಿಡ್ಲಘಟ್ಟ ತಾಲೂಕು ಇದು ಒಂದು ಬರಪೀಡಿತ ತಾಲೂಕಾಗಿದೆ. ಇಲ್ಲಿ ಯಾವುದೇ ನದಿ ನಾಲೆಗಳು ಇರೋದಿಲ್ಲ. ಇಲ್ಲದೆ ವ್ಯವಸಾಯಕ್ಕೆ ಬಹಳ ಕಷ್ಟಕರವಾಗಿರ್ತಕ್ಕಂಥ ಒಂದು ಪರಿಸ್ಥಿತಿ ಆಗಿದೆ. ಸಾವಿರ ಅಡಿ, ಸಾವಿರದ ಐನೂರು ಅಡಿ ಕೊಳವೆ ಬಾವಿಯನ್ನು ಕೊರೆಸಿದ್ರೂ ಸಹಿತ ಒಂದಿಂಚು ಎರಡಿಂಚು ನೀರು ಬರ್ತಕ್ಕಂಥ ಒಂದು ಪರಿಸ್ಥಿತಿ ಉದ್ಭವ ಆಗಿದೆ. ಈಗಿದ್ದಲ್ಲಿ ಇಲ್ಲಿನ ರೈತರು ವ್ಯವಸಾಯ ಮಾಡಿಕೊಂಡು ಬದುಕ್ತಾ ಇದ್ದಾರೆ ಅಷ್ಟಿದ್ರೂ ಸಹಿತ. ಆದರೆ ಜನಸಂಖ್ಯೆ ಬೆಳೆದಂತೆಲ್ಲ ವಿದ್ಯಾವಂತ ಯುವಕರು ನಿರುದ್ಯೋಗಿಗಳಾಗಿ ಬೇರೆ ಜಿಲ್ಲೆಗಳಿಗೆ ವಲಸೆ ಹೋಗುವಂತಹ ಪರಿಸ್ಥಿತಿ ಬಂದಿದೆ ಈ ಒಂದು ಜಿಲ್ಲೆಗೆ. ಭಾಳಷ್ಟು ದಿನಗಳಿಂದ ಸರ್ಕಾರ ಈ ಯಾವುದೇ ಸರ್ಕಾರಗಳಾಗಿರ್ಬೋದು, ಈ ತಾಲೂಕಿಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಗುಡಿ ಕೈಗಾರಿಕೆಗಳಾಗಲಿ ಅಥವಾ ಬೃಹತ್ ಕೈಗಾರಿಕೆಗಳಾಗಲಿ ಯೋಜನೆಗಳನ್ನು ಮಾಡಲಿಲ್ಲ. ಆದರೆ ಈ ದಿನ ಇಂದಿನ ಕಾಲಘಟ್ಟದಲ್ಲಿ ಈ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಚಿಕ್ಕಬಳ್ಳಾಪುರ, ಬಾಗೇಪಲ್ಲಿ, gowribidanur, chintamani ಹಾಗೂ ನಮ್ಮ ನೆರೆಯ ಜಿಲ್ಲೆಯ bangalore ಗ್ರಾಮಾಂತರ ಜಿಲ್ಲೆಯಲ್ಲಿ ಕೈಗಾರಿಕೆಗಳು ಪ್ರಾರಂಭವಾಗಿ, ಕೋಲಾರದ ವೇಮಗಲ್, ನರಸಾಪುರ ಮುಂತಾದ ಕಡೆ ಕೈಗಾರಿಕೆಗಳು ಪ್ರಾರಂಭ ಆಗಿ ಇಲ್ಲಿನ ವಿದ್ಯಾವಂತ ನಿರುದ್ಯೋಗಿ ಯುವಕರು ಉದ್ಯೋಗವನ್ನು ಆರಿಸಿ ಬೇರೆ ಕಡೆ ವಲಸೆ ಹೋಗ್ತಕ್ಕಂಥ ಒಂದು ಪರಿಸ್ಥಿತಿ ಬಂದಿದೆ. ಆದರೆ ಈ ಒಂದು ಹಂತದಲ್ಲಿ ಸರ್ಕಾರ ಈ ಒಂದು ನಿರುದ್ಯೋಗ ಸಮಸ್ಯೆನ ನಿವಾರಣೆ ಮಾಡಲಿಕ್ಕಾಗಿ ಶಿಡ್ಲಘಟ್ಟ ತಾಲೂಕಿನಲ್ಲಿ ಎರಡು ಸಾವಿರದ ಎಂಟುನೂರ ಇಪ್ಪತ್ತ್ಮೂರು ಎಕರೆಯನ್ನು ಕೈಗಾರಿಕೆಗಳಿಗೆ ವಶಪಡಿಸಿಕೊಂಡು ಕೈಗಾರಿಕೆಗಳನ್ನು ಸ್ಥಾಪನೆ ಮಾಡಲು ಮುಂದಾಗಿರ್ತಕ್ಕಂಥದ್ದು ಒಂದು ಸ್ವಾಗತಾರ್ಹ ವಿಷಯ ಆಗಿದೆ. ಆದರೆ ಶಿಡ್ಲಘಟ್ಟ ತಾಲೂಕಿನ ಜಂಗಮಕೋಟೆ ಹೋಬಳಿಯ ಹದಿಮೂರು ಹಳ್ಳಿಗಳಲ್ಲಿ ಸೇರಿ ಎರಡು ಸಾವಿರದ ಎಂಟುನೂರ ಇಪ್ಪತ್ತ್ಮೂರು ಎಕರೆ ನಾಲ್ಕು ಗುಂಟೆ ಜಮೀನು ಅವಶ್ಯಕತೆ ಇದೆ ಎಂದು ರೈತರಿಂದ ವಶಪಡಿಸಿಕೊಳ್ಳಲು ಮುಂದಾಗಿದ್ದು, ಕೈಗಾರಿಕೆಗಳನ್ನು ಸ್ಥಾಪನೆ ಮಾಡಲು ಮುಂದಾಗಿರ್ತಕ್ಕಂಥದ್ದು ಒಂದು ವಿಷಯ ವಿಷಯವಾದರೆ, ಇದರಲ್ಲಿ ಹದಿಮೂರು ಹಳ್ಳಿಗಳಲ್ಲಿ ಈಗ ಒಂದು ಕಡೆ ಕೃಷಿ ಭೂಮಿಯನ್ನು ವಶಪಡಿಸ್ಕೊಂಡ್ರೆ ರೈತರಿಗೆ ಕಷ್ಟ ಆಗುತ್ತೆ ಅಂತಕ್ಕಂಥ ಒಂದು ಏನು ಈ ದಿನ ಕೂಗು ಕೇಳಿ ಬರ್ತಾ ಇದೆ. ಅದಕ್ಕೆ ನಾವು ಅದು ರೈತರ ಸಮಸ್ಯೆಯನ್ನು ಗಮನದಲ್ಲಿಟ್ಕೊಂಡು ಇಲ್ಲಿ ರೈತರು ಬದುಕಬೇಕು, ಮಧ್ಯಮ ವರ್ಗದ ಕೂಲಿ ಕಾರ್ಮಿಕರು ಬದುಕಬೇಕು, ಎಲ್ಲರೂ ಬದುಕಬೇಕು ಅಂತಕ್ಕಂಥ ಒಂದು ಉದ್ದೇಶದಿಂದ ಈಗ ಸರ್ಕಾರ ಈ ಒಂದು ಕಾರ್ಯಕ್ಕೆ ಮುಂದಾಗಿರೋದ್ರಿಂದ ಕೊಲ್ಮೆ ಹೊಸೂರು, ಬಸವಾಪಟ್ಟಣ ಮತ್ತು ನಡಿಪನಾಯಕನಹಳ್ಳಿ ವಿಭಾಗದಲ್ಲಿ ಈ ಹಿಂದೆ ಪಿ ಎ ಸಿ ಎಲ್ ಎಂಬತಕ್ಕಂಥ ಒಂದು ಕಂಪನಿ ಒಂದು ಲಕ್ಷ ಎರಡು ಲಕ್ಷದಂತೆ ಒಂದು ಎಕರೆಗೆ ನಿಗದಿ ಮಾಡಿ ಅಗ್ರಿಮೆಂಟ್ ಅಂತ ರೈತರನ್ನು ಕರ್ಕೊಂಡೋಗಿ ಜಿ ಪಿ ಎ ಮಾಡಿ ಸುಮಾರು ಐನೂರ ಇಪ್ಪತ್ತೊಂದು ಎಕರೆಯನ್ನು ರೈತರಿಗೆ ವಂಚನೆ ಮಾಡಿ ವಶಪಡಿಸ್ಕೊಂಡಿದೆ. ಆದರೆ ವಶಪಡಿಸ್ಕೊಂಡ್ರೆ ಇದುವರೆಗೂ ಆ ಕಂಪನಿಯ ಯಾವುದೇ ಒಬ್ಬ ವ್ಯಕ್ತಿ ಆ ಕಂಪನಿಯ ಬಗ್ಗೆ ಯಾರಿಗೂ ಪರಿಚಯ ಇಲ್ಲ, ಯಾವುದೇ ಅಧಿಕಾರಿಗಳಿಗೂ ಪರಿಚಯ ಇಲ್ಲ, ರೈತರು ಸಹಿತ ಇದುವರೆಗೂ ನೋಡಿಲ್ಲ. ಆದರೆ ಒಂದು ಭೂ ಕಾಯ್ದೆ ಪರಿವರ್ತನಾ ನಿಯಮ ಅಂತ ಏನಿದೆ, ಯಾವುದೇ ಒಂದು ಕ ಸಂಸ್ಥೆ ವಶಪಡಿಸ್ಕೊಂಡಾಗ ಮೂರು ವರ್ಷಗಳಲ್ಲಿ ಅಭಿವೃದ್ಧಿಪಡಿಸಬೇಕು, ಇಲ್ಲವಾದಲ್ಲಿ ರೈತರಿಗೆ ವಾಪಸ್ ಕೊಡಬೇಕಂತಕ್ಕಂಥ ಒಂದು ನಿಯಮ ಇದೆ. ಆ ಒಂದು ನಿಯಮವನ್ನು ಸರ್ಕಾರವನ್ನು ಕ್ರಮ ಕೈಗೊಂಡು ಅಭಿವೃದ್ಧಿಪಡಿಸದೇ ಇರತಕ್ಕಂಥ ಭೂಮಿಯನ್ನು ರೈತರಿಗೆ ವಾಪಸ್ ಕೊಡಬೇಕು. ಜೊತೆಗೆ ವಂಚನೆ ಮಾಡಿರ್ತಕ್ಕಂಥ ಕಂಪನಿಯ ಆ ವಶಪಡಿಸ್ಕೊಂಡಿರೋ ರೈತರಿಂದ ವಂಚನೆ ಮಾಡಿ ವಶಪಡಿಸ್ಕೊಂಡಿರ್ತಕ್ಕಂಥ ಜಮೀನಿನಲ್ಲಿ ಈಗ ಖಾಸಗಿ ವ್ಯಕ್ತಿಗಳು ಬಲವಂತವಾಗಿ ಅವರ ವಾಸದಲ್ಲಿದ್ದಾರೆ. ಅವರು ಈ ದಿನ ಕೃಷಿ ಮಾಡಿಕೊಂಡು ಅವರು ಈ ದಿನ ಆ ಜಮೀನಲ್ಲಿದ್ದಾರೆ. ಆದರೆ ಮೂಲ ರೈತರು ಇಲ್ಲ, ಒಂದು ಕಡೆ ಈ P A C L company ಅಂತಕ್ಕಂಥ ಆ ವ್ಯಕ್ತಿಗಳು ಇಲ್ಲ. ಆದರೆ ಖಾಸಗಿಯವರು ಬಲವಂತವಾಗಿ ರೈತರನ್ನು ಹೊರದಬ್ಬಿ ಅವ್ರ ಮೇಲೆ ಕೇಸುಗಳು ಹಾಕಿ ದೌರ್ಜನ್ಯವಾಗಿ ರೌಡಿಗಳಂತೆ ವರ್ತಿಸಿ ಈಗ ಖಾಸಗಿಯವರು ಆ ಒಂದು ಸ್ಥಾನದಲ್ಲಿದ್ದಾರೆ. ಅಂತಹ ಜಮೀನನ್ನು ಸರ್ಕಾರ ಕೂಡಲೇ ಕೊಟ್ಟರೆ ರೈತರಿಗೆ ಕೊಡಿ, ಇಲ್ಲ ಅಂದರೆ ಆ ರೈತರು ಏನು ಮಾರಾಟ ಮಾಡಿದರೆ ಆ ಜಮೀನನ್ನು ವಶಪಡಿಸ್ಕೊಂಡು ಮೂಲ ವಶಪಡಿಸ್ಕೊಂಡು ಅದಕ್ಕೆ ಬರ್ತಕ್ಕಂಥ ಪರಿಹಾರವನ್ನು ಮೂಲ ರೈತರಿಗೆ ಕೊಡಬೇಕು ಅಂತಕ್ಕಂಥದ್ದು ನಮ್ಮ ಒಂದು ಮೊದಲನೇ ಹಕ್ಕೊತ್ತಾಯ ಆಗಿದೆ. ಅದಾದ ನಂತರ ಈ ಭೂಮಾಫಿಯಾದ ಕೆಲವರು ಏನು ಮಾಡಿದಾರೆ ಅಂದರೆ ರೈತರ ಆ ಕಷ್ಟವನ್ನು ಅರಿತು ಕಡಿಮೆ ಬೆಲೆಗೆ ಅಗ್ರಿಮೆಂಟ್ ಅಂತ ಕರ್ಕೊಂಡೋಗಿ ಸುಮಾರು ಜಮೀನನ್ನು ವಶಪಡಿಸ್ಕೊಂಡು ಇವರ ಅವರ ಒಂದು ಅಧೀನದಲ್ಲಿರುತ್ತೆ. ಅದು ಕಂಪನಿ ಹೆಸರು ಅಂತ ಹೇಳ್ತಾರೆ. ಕಂಪನಿ ಹೆಸರು ಇದ್ದರೂ ಸಹಿತ ಪಾಣಿಯಲ್ಲಿ ಅವರೇ ಇದ್ದಾರೆ. ಇದನ್ನು ರೈತರಿಗೆ ಬಿಡಿಸ್ಕೊಟ್ಟು ಅದನ್ನು ತಾವೇ ಸರ್ಕಾರವನ್ನು ವಾಪಸ್ ಪಡ್ಕೊಂಡು ಕೈಗಾರಿಕೆಗಳನ್ನು ಸ್ಥಾಪನೆ ಮಾಡ್ಬೋದು ಅಂತಕ್ಕಂಥದ್ದು ನಮ್ಮ ಒಂದು ಉದ್ದೇಶ. ಹಾಗೆಯೇ ಈ ಕೈಗಾರಿಕಾ ಪ್ರದೇಶಕ್ಕೆ ಬೇಕಾಗಿರ್ತಕ್ಕಂಥ ಜಮೀನು ಕೃಷಿ ಭೂಮಿಯನ್ನು ಹೊರತುಪಡಿಸಿ ಏಳ್ನೂರ ಮೂವತ್ತು ಎಕರೆ ಸರ್ಕಾರಿ ಜಮೀನಿದೆ, ಐನೂರ ಮೂವತ್ತೊಂಬತ್ತು ಎಕರೆ ಮತ್ತೊಂದು ಸರ್ಕಾರಿ ಗೋಮಾಳ ಅಂತಿದೆ. ಕರಾಬು ಅಂತಕ್ಕಂಥದ್ದು ಏಳ್ನೂರ ಮೂವತ್ತು ಎಕರೆ ಇದೆ. ಹಾಗೆಯೇ ಬೀಳು ಭೂಮಿ ನಾನ್ನೂರ ಹತ್ತೊಂಬತ್ತು ಎಕರೆ ಇದೆ. ಒಟ್ಟು ಸೇರಿದ್ರೆ ಎರಡು ಸಾವಿರದ ಇನ್ನೂರ ಒಂಬತ್ತು ಎಕರೆ ಕೃಷಿಕವಲ್ಲದ ಜಮೀನು ಈ ದಿನ ಕಂಡುಬರ್ತಾ ಇದೆ. ಕೊನೆ ಪಕ್ಷ ಈ ಎರಡು ಸಾವಿರದ ಇನ್ನೂರ ಒಂಬತ್ತು ಎಕರೆಗಳನ್ನು ವಶಪಡಿಸ್ಕೊಂಡಾದರೂ ರೈತರಿಂದ ಬಲವಂತವಾಗಿ ಏನು ಕಿತ್ಕೊಳ್ಳೋದು ಬೇಡ. ಏನು ಕೃಷಿಗೆ ಯೋಗ್ಯವಲ್ಲ ಅಂತೇಳಿ ಎರಡು ಸಾವಿರದ ಇನ್ನೂರ ಒಂಬತ್ತು ಎಕರೆ ಇದೆ, ಇದನ್ನಾದರೂ ತೆಗೆದುಕೊಂಡು ಈ ಒಂದು ಕೈಗಾರಿಕೆಗಳನ್ನು ಪ್ರಾರಂಭ ಮಾಡಿ ಈ ತಾಲೂಕಿನ ಯುವಕರು, ನಿರುದ್ಯೋಗಿ ಯುವಕರಿಗೆ ಒಂದು ಉದ್ಯೋಗವನ್ನು ಸೃಷ್ಟಿ ಮಾಡಿ ಈ ತಾಲೂಕಿನ ಅಭಿವೃದ್ಧಿಗೆ ತಾವು ಕ್ರಮ ಕೈಗೊಳ್ಳಬೇಕಂತ ಈ ಮೂಲಕ ನಾವು ಒತ್ತಾಯ ಮಾಡ್ತಿದ್ದೇವೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ. ಹಾಗೂ ರೈತರ ಜಮೀನನ್ನು ವಶಪಡಿಸ್ಕೊಳ್ಳುವಾಗ ಯಾವುದೇ ನಾಯಕ ಆಗಲಿ, ಒಬ್ಬ ಮಧ್ಯವರ್ತಿ ದಲ್ಲಾಳಿ ಆಗಲಿ, ನಾವು ತಾವು ಗಮನಕ್ಕೆ ತೆಗೆದುಕೊಳ್ಳದೆ ನೇರವಾಗಿ ರೈತರ ಮನವೊಲಿಸಿ ರೈತರ ಖಾತೆಗೆ ಆ ರೈತರೊಂದಿಗೆ ನೀವು ವ್ಯವಹಾರ ಮಾಡಿ ರೈತರಿಗೆ ನೇರವಾಗಿ ಒಮ್ಮೆಲೆ ಸೇರಿಸ್ತಕ್ಕಂಥ ಕೆಲಸವನ್ನು ಸರ್ಕಾರ ಮಾಡಿ ಕೈಗಾರಿಕೆಗಳನ್ನು ಅಭಿವೃದ್ಧಿಪಡಿಸಿದರೆ ಈ ತಾಲೂಕಿನ ಯುವಜನತೆಗೆ ಮತ್ತು ಬಡ ವಿದ್ಯಾರ್ಥಿಗಳಿಗೆ, ಕೂಲಿ ಕಾರ್ಮಿಕರ ಮಕ್ಕಳಿಗೆ, ವಲಸೆ ಹೋಗತಕ್ಕಂಥ ಮಕ್ಕಳಿಗೆ ಭಾಳಷ್ಟು ಅನುಕೂಲಕರವಾಗುತ್ತೆ ಅಂತಕ್ಕಂಥದ್ದು ನಮ್ಮ ಒಂದು ಒತ್ತಾಯ ಆಗಿದೆ. ಆನಂತರ ಈ ಭೂ ಪರಿವರ್ತನೆ ಅಂತೇನಿದೆ, ರಿಯಲ್ ಎಸ್ಟೇಟ್ ಉದ್ಯಮಿಗಳು ಈ ದಿನ ಭಾಳಷ್ಟು ಕೃಷಿ ಭೂಮಿಯನ್ನು ವಶಪಡಿಸಿಕೊಂಡು ನಿವೇಶನಗಳನ್ನು ಮಾಡಿದ ಲೇಔಟ್ ಮಾಡಿಬಿಟ್ಟು ಭಾಳಷ್ಟು ಕೋಟ್ಯಾಂತರ ರೂಪಾಯಿಯನ್ನು ಮಾಡ್ತಿದ್ದಾರೆ. ಇರಲಿ, ಅವ್ರು ಮಾಡಲಿ. ಆ ಥರದ ಜಮೀನನ್ನು ತಾವು ಕೂಡಲೇ ವಶಪಡಿಸಿಕೊಂಡು ಕೈಗಾರಿಕೆಗಳನ್ನು ಅಭಿವೃದ್ಧಿಪಡಿಸ್ಬೋದು. ಆಗ ರೈತರು ಮಾರಾಟ ಮಾಡಿರ್ತಕ್ಕಂಥ ಕೃಷಿಗೆ ಯೋಗ್ಯವಲ್ಲ ಅಂತಕ್ಕಂಥ ಒಂದು ಉದ್ದೇಶದಿಂದಲೇ ಮಾರಾಟ ಮಾಡಿರ್ತಾರೆ. ಅಂಥ ಜಮೀನನ್ನು ವಶಪಡಿಸಿಕೊಂಡು ತಾವು ಕೈಗಾರಿಕೆಗಳನ್ನ ಅಭಿವೃದ್ಧಿಪಡಿಸಿದ್ರೆ ಈ ತಾಲೂಕು ಅಭಿವೃದ್ಧಿ ಆಗುತ್ತೆ, ಯುವಜನತೆಗೆ ಅನುಕೂಲ ಆಗುತ್ತೆ ಅಂತಕ್ಕಂಥದ್ದು ನಮ್ಮ ಒಂದು ಮನವಿ ಆಗಿರುತ್ತೆ. ಹಾಗೆ ಈ ಅವಧಿ ಮೀರಿರ್ತಕ್ಕಂಥ ಜಮೀನು ತಗೊಂಡಿರ್ತಕ್ಕಂಥ ಒಬ್ಬ ರಿಯಲ್ ಎಸ್ಟೇಟರ್ ಅವಧಿ ಮೀರಿದ ನಂತರ ಅಭಿವೃದ್ಧಿ ಪಡಿಸದೇ ಇದ್ದರೆ ಅಂಥ ಜಮೀನನ್ನು ಸರ್ಕಾರ ರೈತರಿಗೆ ಪುನಃ ಕೊಡಬೇಕು. ಇಲ್ಲವಾದಲ್ಲಿ ತಮ್ಮ ಸರ್ಕಾರಕ್ಕೆ ಮುಟ್ಟುಗೋಲು ಹಾಕ್ಕೊಂಡು ಆ ರೈತರಿಗೆ ಏನು ಮೂಲ ರೈತರಿದ್ದಾರ ಅವರಿಗೆ ಪರಿಹಾರ ಕೊಡಬೇಕಂತೇಳಿ ನಾವು ಈ ಮೂಲಕ ಈ ಪತ್ರಿಕಾಗೋಷ್ಠಿ ಮೂಲಕ, ದೃಶ್ಯ ಮಾಧ್ಯಮ ಮೂಲಕ ಮೂಲಕ ಸರ್ಕಾರಕ್ಕೆ ನಾವು ಮನವಿಯನ್ನು ಕೊಡ್ತಾ ಇದ್ದೇವೆ.